ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಇವತ್ತು ಎಕ್ಸಾಮ್ ನಡೀತು KEA ಇಂದ. ಅದರಲ್ಲಿ ಸಾಮಾನ್ಯ ಕನ್ನಡದಲ್ಲಿ ಸಂಭವನೀಯ ಕೀ ಉತ್ತರಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತೀನಿ. ನನಗೆ ಪ್ರಶ್ನೆ ಪತ್ರಿಕೆ ಸಿಕ್ಕಿದ್ದು ತುಂಬ ನಿಧಾನ ಆಯಿತು. ಅಂದರೆ 9:25, 9:30ಕ್ಕೆ ಸಿಕ್ತು. ಹಾಗಾಗಿ 10:30ಗೆ ಕ್ಲಾಸ್ನ ಹಾಕ್ಕೊಂಡಿದ್ದೀನಿ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸಮರ್ಥ ಅಕಾಡೆಮಿ ಹಳೆ ಆ್ಯಪ್ ಇದೆ, ಅದಲ್ಲ ಬ್ಲೂ ಕಲರು, ಹೊಸದು ಬ್ಲ್ಯಾಕ್ ಮತ್ತು ಯೆಲ್ಲೋ ಕಲರಲ್ಲಿದೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಲ್ಲಿ ಫ್ರೀ ಕ್ಲಾಸ್ಗಳಿರುತ್ತೆ, ನೀವು ಆ ಫ್ರೀ ಕ್ಲಾಸ್ಗಳಿಗೆ ಜಾಯಿನ್ ಆಗ್ಬೋದು. ಹಾಗೆ ನಿಮಗೇನಾದ್ರು ಬ್ಯಾಚ್ ಕೋರ್ಸ್ ಬೇಕು ಅಂದರೆ ಆಗಸ್ಟ್ 1ನೇ ತಾರೀಕಿಂದ ಕಂಪ್ಲೀಟ್ ಬ್ಯಾಚ್ ಕೋರ್ಸ್ ಸಾಮಾನ್ಯ ಕನ್ನಡ VA ಮತ್ತು PDO ಎಕ್ಸಾಮ್ನ ಗಮನದಲ್ಲಿಟ್ಕೊಂಡು ಈ ಥರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ತರಗತಿಯನ್ನು ಮಾಡ್ತೀನಿ. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಇವತ್ತಿನ ತರಗತಿನಲ್ಲಿ ಕೇವಲ ಕೀ ಉತ್ತರಗಳನ್ನು ಮಾತ್ರ ಹೇಳ್ತೀನಿ. ಪ್ರಶ್ನೆಗಳನ್ನು ಎಷ್ಟು ಚರ್ಚೆಗೆ ತಗೊಳಕ್ಕೆ ಹೋಗ್ತಾ ಇಲ್ಲ. ಆದರೆ ಕೆಲವೊಂದು ಪ್ರಶ್ನೆಗೆ ನಿಮಗೆ ಯಾವುದಕ್ಕೆ ಡೌಟ್ ಇದೆ ಅವುಗಳಿಗೆ ಮಾತ್ರ ಸ್ವಲ್ಪ ಚರ್ಚೆ ಮಾಡ್ತೀನಿ ಅಷ್ಟೆ. Okay, thank you. ಕತ್ತಿ ಮಸೆ ನುಡಿಗಟ್ಟಿನ ಅರ್ಥ ವಿಶೇಷ, ದ್ವೇಷ ಸಾಧಿಸು. ಕ್ವಶನ್ ನಂಬರ್ 2, ಕಂಬನಿ ಪದದಲ್ಲಿರುವ ಸಂಧಿ ಆದೇಶ ಸಂಧಿ, ಕಣ್ ಪ್ಲಸ್ ಬನಿ ಕಂಬನಿ. ಎಲ್ಲಿ ಎಕ್ಸ್ಪ್ಲನೇಷನ್ ಬೇಕೋ ಅಲ್ಲಿ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಕ್ವಶನ್ ನಂಬರ್ 3, ಮೈ ಮುಚ್ಚು ಈ ಸಮಾಸಕ್ಕೆ ಉದಾಹರಣೆ ಕ್ರಿಯಾ ಸಮಾಸ. ಬಿರುಗಾಳಿಯಿಂದ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಇಂದ.
ಬಾನು ಈ ಪದದ ಸಮಾನಾರ್ಥಕ ಪದ ಆಕಾಶ, ಗಗನ, ಪೃಥ್ವಿ, ಸೂರ್ಯ. ಸೂರ್ಯ ಮಹಾಪ್ರಾಣ ಇಲ್ಲದೆ ಇರೋದು ಬಾನ್ ಅಂದರೆ ಆಕಾಶ. ಕ್ವಶನ್ ನಂಬರ್ 6, ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಆರೈಕೆ ಇವುಗಳನ್ನು ತೋರುವಾಗ ಧಾತುಗಳಿಗೆ ಆಖ್ಯಾತ ಪ್ರತ್ಯಯಗಳು ಸೇರಿ ಯಾವ ಕ್ರಿಯಾಪದಗಳಾಗುತ್ತವೆ ಅಥವಾ ಯಾವ ಕ್ರಿಯಾರೂಪಗಳಾಗುತ್ತವೆ? ವಿದ್ಯಾರ್ಥಕ. ನಿಮಗೆ ಯಾವ್ದಾದ್ರು ಪ್ರಶ್ನೆ ಬಗ್ಗೆ ಡೌಟ್ ಇದ್ರೆ ನೀವು ಬೇಕಾದ್ರೆ ನನಗೆ ಕೇಳ್ಬೋದು. 7, ಅವನು ಉಂಡ ಮನೆಗೆ ಕೇಡು ಬಗೆದನು, ಕೃತಜ್ಞರು ಏನನ್ನು ತಾನೇ ಮಾಡುವುದಿಲ್ಲ. ಅರ್ಥಾಂತರನ್ಯಾಸ ಅಲಂಕಾರ. 8, ಪಾರದಿ ಅಂದರೆ ಬೇಟೆ. 9, ಸಮಷ್ಟಿ ಪದದ ವಿರುದ್ಧಾರ್ಥಕ ವ್ಯಷ್ಟಿ ಸಮಷ್ಟಿ. ಸಮಷ್ಟಿ ಅಂದರೆ ಎಲ್ಲರನ್ನ ಒಳಗೊಳ್ಳೋದು, ವ್ಯಷ್ಟಿ ಅಂದರೆ ಬಿಡಿ ಬಿಡಿಯಾಗಿರೋದು. ವಿಧೇಯ ಪದದ ವಿರುದ್ಧಾರ್ಥಕ ರೂಪ ಅವಿಧೇಯ. 11, ಗುಂಪಿಗೆ ಸೇರದ ಪದ ಗುರುತಿಸಿ. ಇದಕ್ಕುತ್ತರ ಬನ್ನಿ ಬನ್ನಿ, ಇದು ದ್ವಿರುಕ್ತಿ. ಉಳಿದಂಥವೆಲ್ಲ ಅನುಕರಣ ಅವ್ಯಯ ಅಥವಾ ಅನುಕರಣ ವಾಚಕಗಳು. 12ನೇದು, ಮಾಡ್ಯಾರ ಪದದ ಗ್ರಾಂಥಿಕ ರೂಪ ಮಾಡಿದ್ದಾರೆ ಅಂತ. ಇದು ಸ್ವಲ್ಪ ಗೊಂದಲ ಇದೆ ನಿಮಗೆ. ಇದು ಗೊಂದಲ ಏನು ಬೇಡ, ನನಗನ್ನಿಸ್ತಂಗೆ ಕರೆಕ್ಟಾಗೇ ಇದೆ. ರಾಶಿ ಮಾಡ್ಯಾರ ನೋಡ, ರಾಶಿ ಮಾಡ್ಯಾರ ಅಂತ ಸಾಲುಗಳೆಲ್ಲ ಬರ್ತವೆ ತತ್ವ ಪದಗಳಲ್ಲಿ. ಆಮೇಲೆ ಜನಪದ ಗೀತೆಗಳಲ್ಲಿ ಬರುತ್ತೆ. ಮಾಡಿದ್ದಾರೆ ಇದು ಭೂತಕಾಲ. ಜೇಡರ ದಾಸಿಮಯ್ಯನವರ ವಚನಗಳ ಅಂಕಿತ ರಾಮನಾಥ. 14ನೇ ಪ್ರಶ್ನೆ, ಇದು ಸ್ವಲ್ಪ ಟಫ್ ಇದೆ. ಯಾವ ಸಮಾಸವನ್ನು ದ್ವಿತೀಯ ತತ್ಪುರುಷ ಸಮಾಸ ಎಂದು ಕರೆಯಲಾಗುತ್ತದೆ? ಕರ್ಮಧಾರೆಯ ಸಮಾಸವನ್ನು ದ್ವಿತೀಯ ತತ್ಪುರುಷ ಸಮಾಸ ಎಂದು ಕರೀತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಹಳಗನ್ನಡದಲ್ಲಿ ತತ್ಪುರುಷದ ಸಮಾಸದ ಒಂದು ಭೇದ ಕರ್ಮಧಾರೆಯ, ಕರ್ಮಧಾರೆಯ ಸಮಾಸದ ಒಂದು ಭೇದ ದ್ವಿಗು ಅಂತ ಬರುತ್ತೆ. 15ನೇದು, ನಾನು ನಾವು ಉತ್ತಮ ಪುರುಷ, ಅವನು ಅವರು ಪ್ರಥಮ ಪುರುಷ. 16, ಗುಂಪಿಗೆ ಸೇರಿದ ಪದವನ್ನು ಗುರುತಿಸಿ. ಇದಕ್ಕೆ ಉತ್ತರ ಮೆಲ್ಲನೆ, ಇದು ಸಾಮಾನ್ಯ ಅವ್ಯಯ. ಉಳಿದಂಥ ಮೂರು ಕ್ರಿಯಾರ್ಥಕ ಅವ್ಯಯ.
ಕ್ರಿಯಾಪದದ ಮೂಲ ರೂಪ ಧಾತು. ಅನ್ವರ್ಥಕ ನಾಮವೆಂದರೆ ಅರ್ಥಕ್ಕನುಗುಣವಾದ ಹೆಸರು. ದಿಗಂತ ಪದ ಜಸ್ತ್ವ ಸಂಧಿ. ಹರಿಸಮಾಸಕ್ಕೆ ಉದಾಹರಣೆ ಮಂಗಳಾರತಿ. ಮಂಗಳ ಸಂಸ್ಕೃತ ಪದ, ಆರತಿ ಕನ್ನಡ ಪದ. ಹರಿಸಮಾಸ ಅಂದರೆ ಕನ್ನಡ ಮತ್ತು ಸಂಸ್ಕೃತ ಪದಗಳು ಸೇರಿ ಆಗುವಂಥದ್ದು. 21ನೇದು, ಕರ್ತರಿ ಪ್ರಯೋಗದಲ್ಲಿ ಕರ್ತೃಪದವು ಯಾವ ವಿಭಕ್ತಿಯಲ್ಲಿರುತ್ತದೆ? ನೀವೊಂದು ವಾಕ್ಯ ಬರ್ಕೋಬೇಕಿತ್ತು. ಈಗ ಉದಾಹರಣೆಗೆ ಮಹೇಶನು ಊಟವನ್ನು ಮಾಡುತ್ತಾನೆ ಅಂತ ಬರ್ಕೊಂಡ್ರೆ ಕರ್ತೃಪದ ಮಹೇಶನು ಅಂತ ಬರುತ್ತೆ. ಉಕಾರ ಪ್ರಥಮ ವಿಭಕ್ತಿನಲ್ಲಿ ಇದೆ. ಹಾಗೆ 22ನೇ ಪ್ರಶ್ನೆ, ಕೆಳಕಂಡ ಹರಿದಾಸರುಗಳನ್ನು ಅವರ ಅಂಕಿತಗಳೊಂದಿಗೆ ಜೋಡಿಸಿ ಅಂತ. ಪುರಂದರದಾಸರು ಪುರಂದರ ವಿಠಲ, ಕನಕದಾಸರು ಆದಿಕೇಶವ, ವಾದಿರಾಜರದು ಹಯವದನ, ಶ್ರೀಪಾದರಾಯರು ರಂಗವಿಠಲ. ಅಂದರೆ 1ಗೆ ಸಿ ಆಪ್ಷನ್ 3 ಆಗುತ್ತೆ ಉತ್ತರ. 23, ಶಿವರಾಮ್ ಕಾರಂತರ ಯಾವ ಕಾದಂಬರಿ ಚಲನಚಿತ್ರ ಆಗಿಲ್ಲ? ಬೆಟ್ಟದ ದೀವ, ಚೋಮನದುಡಿ, ಚಿಗುರಿದ ಕನಸಾಗಿದೆ. ಮೈಮನಗಳ ಸುಳಿಯಲ್ಲಿ ಸಿನಿಮಾ ಆಗಿಲ್ಲ. 24, ಶೂನ್ಯ ಸಿಂಹಾಸನ ಪೀಠದ ಅಧ್ಯಕ್ಷರು ಅಲ್ಲಮಪ್ರಭು. 25, ಇವುಗಳಲ್ಲಿ ಯಾವುದು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕೃತಿ ಅಲ್ಲ? ಮಲೆಗಳಲ್ಲಿ ಮದುಮಗಳು ಕಾದಂಬರಿ. 26, ಇವುಗಳಲ್ಲಿ ಯಾರು ಕವಿ ಚಕ್ರವರ್ತಿ ಅಲ್ಲ? ರನ್ನ, ಪಂಪ, ಜನ್ನ, ಪನ್ನ. ಪನ್ನನಿಗೆ ಕವಿ ಚಕ್ರವರ್ತಿ ಅನ್ನುವಂಥ ಗೌರವ ಇರಲ್ಲ. 27ನೇದು, ಇದು ಸ್ವಲ್ಪ ಟ್ವಿಸ್ಟ್ ಇದೆ. ಇವುಗಳಲ್ಲಿ ಮಹಾಕವಿ ಕುವೆಂಪು ಅವರ ಜನ್ಮಸ್ಥಳ ಯಾವುದು ಅಂತ. ಕುಪ್ಪಳ್ಳಿ, ತೀರ್ಥಹಳ್ಳಿ, ಮೈಸೂರು. ಮೈಸೂರು ಮತ್ತು ತೀರ್ಥಹಳ್ಳಿ ಅಲ್ಲ, ಇಲ್ಲಿ ಕುಪ್ಪಳ್ಳಿ, ಹಿರೇಕೂಡಿಗೆ ಅಂತ. ನನಗನ್ನಿಸ್ತಂಗೆ ಈ ಪ್ರಶ್ನೆಗೆ ಅವರು ಉತ್ತರ ಹಿರೇಕೂಡಿಗೆ ಬಿಡ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಕುಪ್ಪಳ್ಳಿ ಅವರ ಜನ್ಮಸ್ಥಳ, ಅಂದರೆ ಕುವೆಂಪು ಅವರ ತಂದೆ ಊರು. ಇನ್ನೊಂದು ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಹಿರೇಕೂಡಿಗೆ ಇದು ಕುವೆಂಪು ಅವರ ತಾಯಿ ಊರು. ಅಂದರೆ ಎರಡು ಬಾರ್ಡ್ರು, ಕೊಪ್ಪ ತಾಲೂಕು ಮತ್ತು ತೀರ್ಥಹಳ್ಳಿ ತಾಲೂಕು. ನನಗೆ ಈ ಪ್ರಶ್ನೆ ಮಾಡಿರೋದು ನೋಡಿದ್ರೆ ಅವರು ಕೀ ಆನ್ಸರ್ನ ಹಿರೇಕೂಡಿಗೆ ಬರ್ತಾರೆ. ಯಾರು ಬಿಡ್ತಾರೆ, ಯಾರು ಕುಪ್ಪಳ್ಳಿ ಬರ್ದಿದ್ದೀರಾ ಅವರು ಅಬ್ಜೆಕ್ಷನ್ ಹಾಕಿ, ಅಬ್ಜೆಕ್ಷನ್ ಹಾಕಿದ್ರೆ ಅವೆರಡನ್ನು ಸರಿ ಮಾಡ್ತಾರೆ ಅಂತ ನಾನು ಭಾವಿಸಿದ್ದೀನಿ.
ನಿಮಗೇನಾದ್ರು ಡೌಟ್ ಇದ್ದರೆ ನೀವು ಕೇಳ್ಬೋದು. ನೆಕ್ಸ್ಟು 28ನೇದು ಸುಲಭವಾಗೇ ಇದೆ. ಅವರು ಅಂದು ನುಡಿದದ್ದು ಇಂದು ನುಡಿದಂತೆ ಕೇಳಿಸುತ್ತಿದೆ. B C B C D A option 2 ಇದಕ್ಕೆ ಸರಿಯಾದಂಥ ಉತ್ತರ. 29 ಉಪಮೇಯ ಮತ್ತು ಉಪಮಾನಗಳಲ್ಲಿ ಪರಸ್ಪರ ಹೋಲಿಕೆ ಇರುವ ಅಲಂಕಾರ ಉಪಮಾಲಂಕಾರ. 30 ಚರಣಕಮಲ ಇಲ್ಲಿರುವ ಅಲಂಕಾರ ರೂಪಕಾಲಂಕಾರ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಬೇಂದ್ರೆ ಅವರ ಕವನ ಸಂಕಲನ ಅರಳು ಮರಳು. 32ನೇದು ಕಾವ್ಯಾರ್ಥ ಚಿಂತನ GS Shivarudrappa ಅವರದು. 33 ಕವಿಶಿಷ್ಯ ಅನ್ನುವಂಥ ಕಾವ್ಯನಾಮ ಪಂಜೆ ಮಂಗೇಶರಾಯರದು. ಇನ್ನು 34ನೇ ಪ್ರಶ್ನೆ ಇದೆಯಲ್ಲ, ಇದೊಂದು ಸ್ವಲ್ಪ ಟಫ್ ಇದೆ. ಇಜ್ಜೋಡು, ಭಾರತ ಸಿಂಧು ರಶ್ಮಿ, ಪಯಣ, ಸಾಮಗಾನ ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದು ಅಂತ ಕೇಳಿದರೆ ಸಾಮಗಾನ ಕವನ ಸಂಕಲನ, ಭಾರತ ಸಿಂಧು ರಶ್ಮಿ ಮಹಾಕಾವ್ಯ, ಪಯಣ ಕಾದಂಬರಿ, ಇಜ್ಜೋಡು ಕಾದಂಬರಿ. ಅಂದರೆ ಪ್ರಕಾರದ ಮೇಲೆ ಪ್ರಶ್ನೆ ಕೊಟ್ಟಿಲ್ಲ ಇದು. ಎರಡನೇದು ಸಾಮಗಾನ GS Shivarudrappa ಅವ್ರದ್ದು, ಭಾರತ ಸಿಂಧು ರಶ್ಮಿ ವಿಕೃ ಗೋಕಾಕ್ ಅವ್ರದ್ದು, ಇಜ್ಜೋಡು ವಿಕೃ ಗೋಕಾಕ್ ಅವ್ರದ್ದು, ವಿಕೃ ಗೋಕಾಕ್. ಪಯಣ ಕಾದಂಬರಿ GS Shivaprasad ಅಂತ, ಶಿವಪ್ರಸಾದ್ ಇದು GS Shivarudrappa ಅವರ ಎರಡನೇ ಮಗ, ಅವ್ರ ಕಾದಂಬರಿ. ಹಾಗಾಗಿ ನನಗನ್ನಿಸ್ದಂಗೆ ಇದಕ್ಕೆ ಉತ್ತರ ಭಾರತ ಸಿಂಧು ರಶ್ಮಿ ಅಂದರೆ ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಿದೆ, ಉಳಿದು ಮೂರು ಪಡ್ಕೊಂಡಿಲ್ಲ. ಈ ಥರ ಮಾಡ್ಬೋದು. ಇಲ್ಲ ಏನಾದರೂ ಪಯಣ ಅನ್ನುವಂಥದ್ದು ವಿಕೃ ಗೋಕಾಕ್ ಅವರ ಕವನ ಸಂಕಲನ ಇದ್ದು ನನಗೆ ನೋಡೋಕ್ಕೆ ಸಮಯ ಆಗಲಿಲ್ಲ. ಈಗ ಕ್ವಶನ್ ಪೇಪರ್ ಒಂದು ಗಂಟೆಗಿಂತ ಮುಂಚೆ ಸಿಕ್ತು ನನಗೆ, 9:30 ಸಿಕ್ತು, 10:30 ಕ್ಲಾಸ್ ಇಟ್ಕೊಂಡಿದ್ದೆ, ಸಮಯ ಆಗುತ್ತೆ ಅಂತ. ಹಾಗಾಗಿ ಇದು ಭಾರತ ಸಿಂಧು ರಶ್ಮಿ ಉತ್ತರ ಬಿಡ್ಬೋದು. ಒಂದು ವೇಳೆ ಏನಾದರೂ ಪಯಣ ಕಾದಂಬರಿ ಇದೆ GS Shivaprasad ಅವ್ರದ್ದು, GS Vikru Gokak ಅವ್ರದ್ದು ಏನಾದ್ರು ಕೃತಿ ಆಗಿದ್ರೆ ಪಯಣ, ಆಗ ಸಾಮಗಾನ ಉತ್ತರ ಬಿಡ್ಬೋದು. ನಾನು ನೆಕ್ಸ್ಟ್ ನಿಮಗೆ ಅದನ್ನು ಕ್ಲಿಯರ್ ಮಾಡ್ತೀನಿ. ಇನ್ನು 35ನೇದು ವ್ಯಾಪಾರಿ ಅನ್ವರ್ತನ. ಎಸ್, ನಿಮಗೆ ಇಷ್ಟು ಪ್ರಶ್ನೆಯಲ್ಲಿ ಯಾವ್ದಾದ್ರು ಡೌಟ್ ಇದ್ದರೆ ಕೇಳ್ಬೋದು. ಏನಾದರೂ ಡೌಟ್ ಇದೆಯಾ? ಯಾವ್ದಾದ್ರು ಪ್ರಶ್ನೆ ಡೌಟ್ ಇದ್ದರೆ ಆ ಕ್ವಶನ್ ನಂಬರ್ನ ಕಳಿಸ್ಕೊಡಿ.
ಇದು ಇವತ್ತು ನಡೀತು ಒಂದು ಎಕ್ಸಾಮ್, BMTC KEA ನಡೆಸಿದಂಥ ಪರೀಕ್ಷೆ. Okay, thank you.